ನೋಡ್ಯಾರೋ ಗೌಡಾಗ ಔಷಧ ಉಪಚಾರ ಮಾಡ್ಯಾರೋ. ಗೌಡಾಗ ಕೊಂಡು ನೋಡ್ಯಾರೋ ಔಷಧ ಉಪಚಾರ ಮಾಡ್ಯಾರೋ. ಏನೇನು ಮಾಡಿದ್ರ ದೈಗೊಂಡ ಗೌಡಾಗ ಬ್ಯಾನಿನೇ ಹೆಚ್ಚೆಚ್ಚಿ ಹಾದಾವ. ಏನೇನು ಮಾಡಿದ್ರ ದೈಗೊಂಡ ಗೌಡಾಗ ಬ್ಯಾನಿನೇ ಹೆಚ್ಚೆಚ್ಚಿ ಆದಾವ.
ಹೆಡಕ ಹಿಡ್ದಂಗ
ಗಾದವ ಗೌಡಾಗ ಗೋಣ ಮುರಿದ ಗಾದವ. ಹೆಡಕ ಹಿಡ್ದಂಗಾದವ ಗೌಡಾಗ ಗೋಣ ಮುರಿದ ಗಾದವ.
ಹೆಡಕ ಹಿಡ್ದಂಗ
ಗಾದವ ಗೌಡಾಗ ಗೋಣ ಮುರಿದ ಗಾದವ. ಹೆಡಕ ಹಿಡ್ದಂಗಾದವ ಗೌಡಾಗ ಗೋಣ ಮುರಿದ ಗಾದವ.
ಸೂಜಿಯ ಚುಚ್ಚದಂಗ
ಗಾದವ ಗೌಡಾಗ ಡಬ್ಬಣ ನಟ್ಟ ಗಾದವ. ಸೂಜಿಯ ಚುಚ್ಚದಂಗಾದ ಗೌಡಾಗ ಡಬ್ಬಣ ಚುಚ್ಚದ ಗಾದವ.
ಘೋಣ ಮುರಿದಂಗ
ಗಾದವ ಗೌಡಾಗ ಎಡಕ ಹಿಡ್ದ ಗಾದವ. ಗೋಣ ಹಿಡದ ಗಾದವ ಗೌಡಾಗ ಎಡಕ ಹಿಡದ ಗಾದವ.
ಹೆಂಗ ಬಡ್ದಂಗ
ಗಾದವ ಗೌಡ ಗುಂಗ ಹಿಡದ ಗಾದವ. ದಿಂಗ ಬಡದ ಗೌಡ ಗುಂಗ ಬಡದ ಗಾದವ.
ಹೆಂಗ ಮಾಡ್ಬೇಕ
ಕಂದನು ಗೌಡ ನಾ ಹೆಂಗ ಉಳಿತಿ ಅಂದಾವೆ. ಹೆಂಗ ಮಾಡಬೇಕಂದಾನು ಗೌಡ ನಾ ಹೆಂಗ ಉಳಿತಿ ನಂದಾನು.
ಬೇಡಿದವ್ರಿಗೆ
ಬೆಕ್ಕಾದ ಕೊಡ್ತೀನಿ ಜೀವಕ್ಕೆ ಉಳಿಯ ನಂದಾನು. ಬೇಡಿದವರಿಗೆ ಬೆಕ್ಕಾದ ಕೊಡ್ತೇನೆ ಜೀವಕ್ಕೆ ಉಳಿಯ ನಂದಾನು.
ದುರ್ಗ್ಯಾ.
ಓರಿ ಗೌಡ್ರ.
ದುರ್ಗ್ಯಾ.
ಹೇಳ್ರಿ ಗೌಡ್ರ.
ಮಾಡುದನ್ ಹೆಂಗೋ ಸೊಂಟ ನಿಂದ್ರಲ್ಲಾಗ್ಯದ.
ಮತ್ ಬ್ಯಾರೆ ಡಾಕ್ಟರ್ನ ಕರ್ಸೋಣ ಏನ್ರಿ?
ದುರ್ಗಾ ನಮ್ಮ ಡಂಕ ನಾಡ್ದಾಗ ಹೋಗಿ ಡಂಗರ ಹೊಡ್ಸಲೆ.
ಹೇಳ್ರಿ ಗೌಡ್ರ. ಏನಂತ ಹೇಳ್ರಿ?
ನಮ್ಮ ಗೌಡಗ ಮೊದಲಿನಂಗೆ ಯಾರು ಮಾಡ್ತಾರಲ್ಲ, ಬೇಡಿದವ್ರಿಗೆ ಬೆಕ್ಕಾದೆ ಕೊಡ್ತೀನಿ ಅಂದಾನ ಅಂತ ಹೇಳಿ ಹೋಗಲೆ.
ಹಾ ರೀ. ಹೌದ್ರಿ. ಹೊಲ ಸಂಪತ್ತು ಮನಿ ಆಸ್ತಿ ಅಂತಸ್ತು ಬೆಳ್ಳಿ ಬಂಗಾರ ಬೆಕ್ಕದೆ.
ಬೇಡಿದವ್ರಿಗೆ ಬೆಕ್ಕದೆ ಕೊಡುನಂತಲೆ.
ಬೇಡಿದವರಿಗೆ ಭಕ್ಕದ ಕೊಡ್ತೀನಿ ಜೀವಟ್ಟೆ ಉಳಿಯ ಹೆಂಡಾನು. ಬೇಡಿದವರಿಗೆ ಬೆಪ್ಪದ ಕೊಡ್ತೀನಿ ಜೀವಟ್ಟೆ ಉಳಿಯ ಹೆಂಡಾನು. ಇಲ್ಲಿ ಮಾರಾಗ ಇಲ್ಲೇ ಉಳಿಯಲಿ ಮುಂದಿನ ಮಾರಾಗ ಹಾಡು. ಇಲ್ಲಿ ಮಾರಾಗ ಇಲ್ಲೇ ಉಳಿಯಲಿ ಮುಂದಿನ ಮಾರಾಗ ಹಾಡು. ಮುಂದಿನ ಮಾರಾಗ ಕೇಳಿದರಿನ ಮೈ ಕೊರ ಮುಂದಿನ ಮಾರಾಗ ಕೇಳಿದರಿಂದ ಮೈ ಕೊರ ಮಾರದ ಮೈ ಕೊರ ಮಾರಪ್ಪ ಅಂದ ಕ್ವಾಣಾಗ ನೂರಿಗೆ ಬಂದಾನೆ. ಮೈ ಕೊರ ಮಾರಪ್ಪ ಅಲ್ಲೇ ಕ್ವಾಣಾಗ ನೂರಿಗೆ ಬಂದಾನೆ. ಕ್ವಾಣಾಗ ನೂರ ಮಠದಾಗ ಅಲ್ಲಿ ಬಾಗಿ ಬಾಕಲ ತರ್ಲಾನೆ. ಕ್ವಾಣಾಗ ನೂರ ಮಠದಾಗ ಮಾಳ ಬಾಗಿ ಬಾಕಲ ತರ್ಲಾನೆ. ಹಳದ ಹಾರ ಗದ್ದಿಗೆ ಮ್ಯಾಲ ಗುರುವ ಕರೆ ಸಿದ್ಧ. ಹಳದ ಹಾರಿ ಗದ್ದೆಗೆ ಮ್ಯಾಲ ಗುರುವ ಕರೆ ಸಿದ್ಧ. ಹಳದ ಹಾರ ಗದ್ದಿಗೆ ಮ್ಯಾಲ ಗುರುವ ಕರೆ ಸಿದ್ಧ. ಹಳದ ಹಾರಿ ಗದ್ದೆಗೆ ಮ್ಯಾಲ ಗುರುವ ಕರೆ ಸಿದ್ಧ.
ನಾನೊಂದು ಕನಸು ಕಂಡಂಗಾಯ್ತು.
ಗುರುದೇವ, ನೀವು ಕಂಡ ಕನಸು ಯಾವುದೆಂದು ಹೇಳು ಗುರುದೇವ.
ನೋಡು ಮಾಳಪ್ಪ, ನೀನು ಆ ಗೌಡನ ಮನೆಗೆ ಹೋಗಿ ನುಚ್ಚು ಮಜ್ಜಿಗೆನು ಬೇಡಿದಂಗಾಯ್ತು ನೋಡು ಮಾಳಪ್ಪ. ಆತನು ಲಿಂಗ ಇಲ್ಲದವ ಬಂದನ ಎಂದು ನಿನಗೆ ಹೊಡೆಯಲು ಬೆನ್ನ ಹತ್ತಿದಂಗಾಯ್ತು ನೋಡು ಮಾಳಪ್ಪ, ಬೆನ್ನ ಹತ್ತಿದಂಗಾಯ್ತು.
ಗುರುದೇವ, ನಿಮಗರಿಯದ ವಿಷಯ ಯಾವುದಿದೆ ಈ ಧರೆಯಲ್ಲಿ? ಆ ಭಗವಂತನಾಟ ಬಲ್ಲವರ್ಯಾರು ಗುರುದೇವ? ನೀವು ಹೇಳಿದಂತೆ ಡಂಕನಾಡ ದೈಗೊಂಡ ಗೌಡ ನುಚ್ಚ ಮಜ್ಜಿಗೆಯನ್ನು ಬೇಡುವೆಯೇನೋ ಹುಚ್ಚ ಮಾಳಪ್ಪನೆಂದು ನನಗೆ ಹೊಡೆಯಲು ಬೆನ್ನಹತ್ತಿದ ಮಾತ ನಿಜವಿದೆ ಗುರುದೇವ. ಗುರುದೇವ, ನಿಮ್ಮ ದಯಾ ಕರುಣೆಯಿಂದ ಗೌಡರ ಕೈಯಿಂದ ಪಾರಾಗಿ ನಾನು ಬಂದಿರುವೆ. ನಾನೀಗ ಭಾಗ್ಯದ ಹಿಂಡಿಗೆ ಅಂದರೆ ಬೀಜಗುಂತಿಗೆ ಹೋಗಬೇಕಾಗಿದೆ. ಗುರುದೇವ, ನಿಮ್ಮ ದಯಾ ನನ್ನ ಮೇಲೆ ಸದಾ ಇರಲೆಂದು ಬೇಡಿಕೊಳ್ಳುವೆ ತಂದೆ.
ಆಗಲಿ ಮಾಳಪ್ಪ, ನೀನಾದರೂ ಭಾಗ್ಯದ ಹಿಂಡಿಗೆ ಹೋಗಿ ಬಾ, ನಿನಗೆ ಜಯವಾಗಲಿ. ಹೋಗಿ ಬಾ ಮಾಳಪ್ಪ, ಹೋಗಿ ಬಾ.
ಹೋಗಿ ಬರುತ್ತೇನೆ ಗುರುದೇವ.
ದೇವರ
ಮಾರ ಗೋವಿಂದ ಕ್ವಾಡಗ ನೂರ ಮಠದ ನಮ್ಮ ದೇವರ ಮಾರ ಗೋವಿಂದ ಕ್ವಾಡಗ ನೂರ ಮಠದ
ಮಾಳಿಂಗ
ರಾಯನು
ಅಲ್ಲಿ ಸಾಗಿ ಮುಂದ ನಡೆದ.
ಸಿದ್ಧ ಮಾಳಂಗ ರಾಯನು ಅಲ್ಲೇ ಸಾಗಿ ಮುಂದ ನಡೆದಾನು.
ಅಲ್ಲನ ಇಲ್ಲ
ಮಾಳಪ್ಪ ಬೀಜಳ ಗುಂತಿಗೆ ನಡೆದಾನು. ಅಲ್ಲನ ಇಲ್ಲಿ ಹರಡ ಮಾಳಣ್ಣ ಬೀಜಳ ಗುಂತೆ ಬಂದಾನು.
ಇದ್ದಾಳ ಗುಂತಿಯ
ಮಡ್ಡಿಯ ಮ್ಯಾಗ ಭಾಗ್ಯದ ಹಿಂಡ ನೋಡಾನು. ಬೀಜಳ ಗುಂತಿಯ ಮಡ್ಡಿಯ ಮ್ಯಾಗ ಭಾಗ್ಯದ ಹಿಂಡ ನೋಡಾನು.
ಹುಟ್ಟಾರ
ಕೆರೆಯ ಮ್ಯಾಗ ಇರುವ ಮರುಗೋಳ ಹಿಂಡ ಒದರಾನು. ಪುಟ್ಟನ ಕೆರೆಯ ಮ್ಯಾಲ ಇರುವ ಮರಿಗೋಳ ಹಿಂಡ ಒದರಾನು.
ಮಾಳಿಂಗರಾಯ
ಕೂಗಿದ ದನಿ ಕೇಳಿ ದೊಡ್ಡನ ಮರಿ ಜಿಗುದು ಬಂದ. ಮಾಳಿಂಗ ರಾಯ ಕೋಲದ ದನಿ ಕೇಳಿ ದೊಡ್ಡನ ಮರಿ ಜಿಗುದು ಬಂದ.
ತಾಯಿ ನಿದ್ದ
ಮರಿಗೋಳು ಬಂದು ತಾಯಿನ ಕೂಡು ತಾವೇನು. ತಾಯಿನಿದ್ದ ಮರಿಗೋಳು ಬಂದು ತಾಯಿನ ಕೂಡು ತಾವೇನು.
ತಾಯಿ ನಿಲ್ಲದ
ಮರಿಗೋಳು ಬಂದು ಮಾಳಪ್ಪನ ಕಾಲಿ ಹೈದ
360
ಹುಡುಕ ಮರಿಗೊಳಗಿ ಮಾಳಪ್ಪ ಹಾಲ ಕೊಡ್ಸಾನ.
360
ಮರಿಗೊಳಗೆ ಮಾಳಪ್ಪ ಹಾಲ ಕೊಡ್ಸಾನ.
ಹಾಲ ಕುಡ್ದ
ಮರಿಗೋಳು ಹಿಂಗ ಮಾಳಪ್ಪಗ ಹರಕೆ ಕೊಟ್ಟ.
ಹಾಲ
ಕೊಡಲ ಮರಿಗೋಳು ಹಿಂಗ ಮಾಳಪ್ಪಗ ಹರಕೆ ಕೊಟ್ಟ.
ಬಾರ ಬಾರ
ಮಾರಾಯ ನೀನು ಹಾಲು ಮತ್ತ ಮೇಲಾಗಲೆಂದ. ಬಾರ ಬಾರ ಮಾರಾಯ ನೀನು ಹಾಲು ಮತ್ತ ಮೇಲಾಗಲೆಂದ.
ವಡ್ಡಿಯ ವಾಲಾಗ
ಇರ್ಲಪ್ಪ ನಿನಗ ಶಿವಸ್ಥಾನ ಹೊತ್ತ ಮೆರ್ಸ.
ಇರಲಪ್ಪ ನಿನಗ ದೇವಸ್ಥಾನ ಹೊತ್ತ ನರಸಾಲ. ಪಲ್ಲಕ್ಕಿ ಪದವಿ
ಆಗಾದೆ ನಿನಗ ನೆಲ್ಲಕ್ಕಿ ಬಾಲ ಏರಾಲೆ.
ಪಲ್ಲಕ್ಕಿ ಪಾದಿ
ಆಗಾದ ನಿನಗ ನೆಲ್ಲಕ್ಕೆ ಬಾಲ ಏರಾಲೆ.
ಸಾಲ ಸತ್ತಿಗೆ
ಆಗಲಿ ನಿನಗ ಮ್ಯಾಲ ಕಾಳಸ ಏರಾಲೆ.
ಸಾಲ
ಸತ್ಯಗೆ ಏರಾಲೆ ನಿನಗ ಮ್ಯಾಲ ಕಾಳಸ ಏರಾಲೆ.
ಹಾಲ ಕುಡ್ದ
ಮರುಗೋಳು ಹಿಂಗ ಮಾಳಪ್ಪಗ ಹರಕೆ
ಹಾಲ ಕುಡ್ದ
ಮರುಗೋಳು ಹಿಂಗ ಮಾಳಪ್ಪಗ ಹರಕೆ ಕೊಟ್ಟ.
ಸದ್ದ ಮಾಳಿಂಗರ
ರಾಯನು ಅಲ್ಲಿ ಗದ್ದಿ ಗುಂಡಿಗೆ ಹಿಡದಾನ.
ಚಂದ ಮಾಳಿಂಗ ರಾಯನು ಅಲ್ಲಿ ಗದ್ದೆಯ ಗುಂಡಿ ಹಿಡದಾನ. ಗದ್ದೆ ಗುಂಡಿಗೆ
ಹಿಡದಾನ ಮಾಳಪ್ಪ ಕುರುಗೋಳ ಹಾಲ ಹಿಂಡ.
ಗದ್ದೆಯ ಗುಂಡಿಗೆ ಹಿಡದಾನ ಮಾಳಪ್ಪ ಕುರುಗೋಳ ಹಾಲ ಹಿಂಡಾನ. ಕರಿವಲ್ಲ ಕಟ್ಟಿ
ಉಡ್ಸಾನ ಮಾಳಪ್ಪ ಬಿಳಿ ಹುಲಿ ಬಿತ್ತಿ ಉಡ್ಸಾನ.
ಕರಿಹುಲಿ ಕಟ್ಟೆ ಉಳಿಸಾನ ಮಾಳಪ್ಪ ದೇವರಿಗೆ ಬೆಟ್ಟ ಉಳಿಸಾನ. ಗುಂಡ ಮಗ್ರ
ನಾಯಿಗೆ ಮಾಳಪ್ಪ ಹಾಲ ಬಾಲ ನೀಡಾನ.
ಗುಂಡ ಮಗ್ರ ನಾಯಿಗೆ ಮಾಳಪ್ಪ ಹಾಲ ಬಾಲ ಉಳಿಸಾನ. ಬನ್ನೆಗೆ ಸಾವಿರ
ಭಾಗ್ಯದ ಹಿಂಡಿಗೆ ಈಡ ಬಾಗಿಲ ಹತ್ತಾಲ.
ಬನ್ನಿಗೆ ಸಾವಿರ ಭಾಗ್ಯದ ಹಿಂಡಿಗೆ ಓಡ ಬಾಗಿಲ ಹತ್ತಾನ. ಗುಂತೆ ಬಲನು ಅಲ್ಲಿ
ಕುಂತಮ್ಮಿ ಯೋಚನ ಮಾಡ್ಯಾನ.
ಬೀಜನ ಗುಂತೆಯ ಬೈರವಮ್ಮ ಕೊತ್ತಮ್ಮ ಯೋಚನೆ ಮಾಡ್ಯಾನ. ಕೈಲಾಸ ಕೈಯ
ಮಾಡಾನ ಮಾಳಪ್ಪ ಕೊರವಂತಿ ಕೂಗಿ ಕೇಳಾನ.
ಕೈಲಾಸ ಕೈಯ ಮಾಳ ಕೊರವಂಜಿ ಹೋಗಿ ಕರ್ನಾಲ.
ಶಿವನ ಮನೆಯ ಕೊರವಂಜಿ, ಏನು ಮಾಡುತ್ತಿರುವೆ ಅಮ್ಮ? ಈ ನಿನ್ನ ಮುದ್ದು ಮಗ ಸಿದ್ಧ ಮಾಳಿಂಗರಾಯ ಕೂಗಿ ಕರೆಯುತ್ತಿದ್ದೇನಮ್ಮ, ಕೂಗಿ ಕರೆಯುತ್ತಿದ್ದೇನೆ. ಎದ್ದು ಬಾರಮ್ಮ ತಾಯಿ, ಎದ್ದು ಬಾ. ತಾಯಿ, ಬೇಗನೆ ಬಾ ತಾಯಿ.